ರಾಯಭಾಗ ಸುದ್ದಿ. ಮೆಕ್ಕೆಜೋಳಕ್ಕೆ 2400 ಬೆಲೆ ನಿಗದಿ ಮಾಡಬೇಕೆಂದು ಗುರುನಾಥ್ ಹೆಗಡೆ ಒತ್ತಾಯ. ರಾಯಭಾಗ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಯಭಾಗ ಘಟಕದ ವತಿಯಿಂದ ಮೆಕ್ಕೆಜೋಳಕ್ಕೆ ಸೂಕ್ತವಾದ ಬೆಲೆ ನಿಗದಿ ಮಾಡಬೇಕೆಂದು ಗುರುನಾಥ್ ಹೆಗಡೆಯವರ ಮುಂದಾಳತ್ವದಲ್ಲಿ ತಾಲೂಕು ಮಾನ್ಯ ತಹಸೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಸಮಯದಲ್ಲಿ ರೈತ ಸಂಘಕ್ಕೆ ಶಿವಗೌಡ ಬಾಬಾಜಿ ಬೋರಗಾವೆ, ಅಜಿತ್ ಗಂಟೆ, ಚಂದ್ರಕಾಂತ್ ಕಾಡಾಪುರೆ, ರವೀಂದ್ರ ತಿಪ್ಪಣ್ಣ ಗಂಟೆ ಇವರು ಸೇರ್ಪಡೆಯಾದರು. ತದನಂತರ ಇದೇ ಸಮಯದಲ್ಲಿ ಗುರುನಾಥ್ ಹೆಗಡೆ ರಾಜ್ಯಾಧ್ಯಕ್ಷರು, ಮಾಯಪ್ಪ ಲೋಕರೆ ರಾಜ್ಯ ಕಾರ್ಯದರ್ಶಿ, ಮಹೇಶ್ ಯಲ್ಲಟ್ಟಿ ರಾಯಭಾಗ ತಾಲೂಕು ಅಧ್ಯಕ್ಷರು, ಶಂಕರ್ ಹೆಗಡೆ ಚಿಕ್ಕೋಡಿ ಅಧ್ಯಕ್ಷರು, ನಾರಾಯಣ ಧರ್ಮಟ್ಟಿ ತಾಲೂಕು ಸಂಚಾಲಕರು, ಅರಿಬಾ ನಾಯಕೋ ದೇವಕತ್ತೆ ಚಿಕ್ಕೋಡಿ ತಾಲೂಕು ಸಂಚಾಲಕರು, ರಾಯಪ್ಪ ಬೀಳಗಿ, ಹಣಮಂತ vadrale, Ajit ಗಂಟೆ ಹಾಗೂ ಇನ್ನಿತರು ರೈತರು ಭಾಗಿಯಾಗಿದ್ದರು. ಇರೋ ರಿಪೋರ್ಟ್ ಅಮರ ಎನ್ ಕಾಂಬಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಯಭಾಗ.
ಅಂದ್ರೆ ಗೊಂಜಾಳ ಧಾರಣೆ ಇವತ್ತು 1400, 1500 ಎಲ್ಲ ಧಾರಣೆ ಬಿದ್ದೋಗೈತಿ. ರೈತರಿಗೆ ಬೇಕಾಗಿದ್ದು ಈಗ ಕೇಂದ್ರ ಸರ್ಕಾರದಲ್ಲಿ 2400 ರೂಪಾಯಿ ಕೇಂದ್ರ ಸರ್ಕಾರ ಆದೇಶ ಮಾಡೈತಿ. ನಮ್ಮ ರಾಜ್ಯ ಸರ್ಕಾರ ಯಾವುದೇ ಥರ ಕೇಂದ್ರಗಳನ್ನು, ಖರೀದಿ ಕೇಂದ್ರಗಳನ್ನು ಯಾವುದೇ ಥರ ಓಪನ್ ಮಾಡಿಲ್ಲ. ಈ ರೈತರಿಗೆ ಬೀದ್ಯಾಗ ಬಂದು ಹೋರಾಟ ಮಾಡೋ ಪ್ರಸಂಗ ಬಂದೈತಿ. ಇವತ್ತು ನಾವು CM Siddaramaiah ಏನು ಹೇಳೋದು, ಕಬ್ಬಿನ ಬೆಲೆ ಅಷ್ಟೇ ಅಲ್ಲ, ನಮ್ಮಲ್ಲಿ 70-80% ಕಬ್ಬಿರ್ಬೋದು, 30% 40% ಗೊಂಜಾಳ ಅದಾವ. ಇವತ್ತು ಆಗ್ಬೇಕಾಗಿದ್ದೇನೋ ಖರೀದಿ ಕೇಂದ್ರಗಳು ಆಗ್ಬೇಕಾಗ್ಯಾವ. ಖರೀದಿ ಕೇಂದ್ರ ಆಗಬೇಕು, ನಾವು ಬೆಳೆದ ಬೆಳೆಗೆ ರೇಟ್ ಬೆಂಬಲ ಬೆಲೆಗೆ ಘೋಷಣೆ ಮಾಡಬೇಕು. ದಯವಿಟ್ಟು ನಾವು ಹೇಳೋದಂದ್ರೆ CM Siddaramaiah ಅವರೇ, ಕಬ್ಬು ಅಟ್ಟ ಬೆಳೆಯಂಗಿಲ್ಲ ನಾವು, ಅರಿಶಿನ, ಗೊಂಜಾಳ, ಮುಂದೆ ಸಾಕಷ್ಟು ಕಡ್ಲಿ, ಗೋಧಿ ಇವೆಲ್ಲ ಬೆಂಬಲ ಬೆಲೆ ಆಗ್ಬೇಕು. ಅದಕ್ಕಾಗಿ ದಯವಿಟ್ಟು ಹೇಳ್ತೇವೆ, 2400 ರೂಪಾಯಿ ಕೇಂದ್ರ ಸರ್ಕಾರನ ಆದೇಶ ಮಾಡೈತಿ. ಮತ್ತು ನೀವು ಏನ ಈ ನಮ್ಮ ತಾಲೂಕು ರಾಯಬಾಗ ತಾಲೂಕದಾಗ 2, 3, 4 ಖರೀದಿ ಕೇಂದ್ರನ ಓಪನ್ ಮಾಡ್ಬೇಕಾಗೈತಿ. ಓಪನ್ ತಕ್ಷಣ ಓಪನ್ ಮಾಡ್ರಿ. ಯಾಕೆ ತಿಳ್ಕೊರಿ, ಈಗ ನಮ್ಮ ರೈತರು ಹೊಳ್ಳಿ ಬಿತ್ತನೆ ಮಾಡ್ಬೇಕಾದ್ರೆ ಅವರಿಗೆ ದುಡ್ಡನೇ ಇಲ್ಲ. 1400ದಂಗೆ ಕ್ವಿಂಟಲ್ದಂಗೆ ಹಾಕತ್ತಾರು ರೈತರ. 1000 ಗಟ್ಟಲೆ ಡಿಫ್ರೆನ್ಸ್ ಆಗತೈತಿ. ರೈತರು ಕಂಡಾಪಟ್ಟಿ ಒಂದು ಕಬ್ಬಿನಟ್ಟು ಖರ್ಚು ಬರ್ತೈತಿ. ಒಂದು ಗೊಂಜಾಳ ಬೆಳಿಬೇಕಾದ್ರೆ ಸಾಕಷ್ಟು ಅದಕ್ಕೆ ಅಗಸುದ್ದಿ ಏನೆಲ್ಲ ಬರ್ತೈತಿ. ದಯವಿಟ್ಟು ನಾವು ಹೇಳೋದೇನಾರ ಖರೀದಿ ಕೇಂದ್ರ ತೆಗಿಬೇಕು, ನಾವು ಬೆಳೆದ ಬೆಳೆಗೆ ಎಗ್ದಿನ ಬೆಲೆ ನಿಗದಿ ಆಗಬೇಕು. ಕೇಂದ್ರ ಸರ್ಕಾರ ಏನೋ ಆದೇಶ ಮಾಡೈತಿ, ರಾಜ್ಯ ಸರ್ಕಾರ ಆದೇಶ ಮಾಡಿ ನಮ್ಮ ರಾಯಬಾಗ ತಾಲೂಕಿನಲ್ಲಿ 4 ಖರೀದಿ ಕೇಂದ್ರನು ತಕ್ಷಣವಾಗಿ ಚಾಲೂ ಮಾಡಬೇಕಾಗೈತಿ ವಿನಂತಿ ಹೇಳ್ತೇವೆ. ಇಲ್ಲಾಂದ್ರೆ ಮಾಡಲಿಲ್ಲ ಅಂದ್ರೆ ಒಂದು 15 ದಿವ್ಸ ಡೇಟ್ ಕೊಡ್ತೇವೆ. 15 ದಿವಸದ ಉಗ್ದಾದ ಹೋರಾಟ ನಮ್ಮ ತಾಲೂಕದಾಗ ಹಾಕೋತೇವೆ ಅಂತೇಳಿ ಎಚ್ಚರಿಕೆ ಕೊಡ್ತೇನೆ.
ತಮ್ಮ ಹೆಸರು ರೀ?
ಗುರುನಾಥ ಹೆಗಡೆ ರಾಜ್ಯ ಅಧ್ಯಕ್ಷರು.
ಓಕೆ.
ತಹಸೀಲ್ದಾರ್ ಸಾಹೇಬರಿಗೆ, ರಾಯಬಾಗಿ ಅವರಿಗೆ, ಜಿಲ್ಲಾಧಿಕಾರಿಗಳು ಬೆಳಗಾವಿ ಮತ್ತು ನಮ್ಮ ರಾಜ್ಯ ಸರ್ಕಾರದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ವಿಷಯ ಏನಂದ್ರೆ, ಕೇಂದ್ರ ಸರ್ಕಾರವು ನಿಗದಿಪಡಿಸಿದ ಬೆಲೆಯಲ್ಲಿ ಬೆಳೆಗೆ ನಿಗದಿ ಬೆಲೆ ನೀಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ. ಮಾನ್ಯರೇ, ಸದರಿ ಈ ಮೇಲ್ಕಾಣಿಸಿದ ವಿಷಯದ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಸಂಖ್ಯೆ 6/1/2025 MSPES Bharat ಸರ್ಕಾರ ಕೃಷಿ ಮತ್ತು ರೈತ ಇಲಾಖೆ ಸಚಿವಾಲಯ ಕೃಷಿ ಮತ್ತು ರೈತ ಕಲ್ಯಾಣ ಇಲಾಖೆ ಕೃಷಿ ಭವನ ನವದೆಹಲಿ ದಿನಾಂಕ ಜೂನ್ 2, 2025. ವಿಷಯ ಖಾರಿಫ್ ಮಾರುಕಟ್ಟೆ ಋತುವಿನಲ್ಲಿ 2025-26ಕ್ಕೆ ಖಾರಿಫ್ ಬೆಳೆ ಕನಿಷ್ಠ ಬೆಂಬಲ ಬೆಲೆಗಳು MSP 2025-26ರ ಖಾರಿಫ್ ಮಾರುಕಟ್ಟೆ ಋತುವಿನಲ್ಲಿ ನ್ಯಾಯಯುತ ಸರಾಸರಿ ಗುಣಮಟ್ಟದ ಕಡ್ಡಾಯ ಖಾರಿಫ್ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆಗಳನ್ನು MSP ಹೆಚ್ಚಿಸಲು ಸರ್ಕಾರ ಅನುಮೋದನೆ ನೀಡಿದೆ. ಖಾರಿಫ್ ಬೆಳೆಗೆ MSP ಅದನ್ನು ಹೆಚ್ಚಿಸುವ ಸರ್ಕಾರದ ನಿರ್ಧಾರವು ರೈತರಿಗೆ ಉತ್ಪಾದನಾ ವೆಚ್ಚಕ್ಕಿಂತ ಕನಿಷ್ಠ 50% ಲಾಭವನ್ನು ಒದಗಿಸುವ ಬದ್ಧತೆಯನ್ನು ಪೂರೈಸುತ್ತದೆ. 2025-26 ಖಾರಿಫ್ ಮಾರುಕಟ್ಟೆ ಋತುವಿನ ಸಂಖ್ಯೆ KMS ಕಡ್ಡಾಯ ಖಾರಿಫ್ ಬೆಲೆಗಳಿಗೆ MSPಗಳ ವಿವರಗಳನ್ನು ಕೆಳಗೆ ನೀಡಲಾಗಿದೆ. ಬೆಲೆಗಳು ನ್ಯಾಯಯುತ ಸರ್ಕಾರದ ಗುಣಮಟ್ಟ ವೈವಿಧ್ಯ ಕನಿಷ್ಠ ಬೆಂಬಲ ಬೆಲೆ ಧಾನ್ಯಗಳು ಸಾಮಾನ್ಯ 2369 ಭತ್ತ ದರ್ಜೆ ಎ ಮತ್ತು 2389 ಹೈಬ್ರಿಡ್ ಜೋಳ ಮಾಲ್ದಿಂಡಿ ಮತ್ತು 3699 ಬಜ್ರಾ, 3749 ರಾಗಿ, 2775 ಮೆಕ್ಕೆಜೋಳ, 4886 ದ್ವಿದಳ ನೆಲಗಡಲೆ, 7721 ಸೂರ್ಯಕಾಂತಿ ಬೀಜ. ಬೆಂಬಲ ಬೆಲೆಗಳನ್ನು ರೈತರಿಗೆ ನೀಡಬೇಕೆಂದು ತಮ್ಮಲ್ಲಿ ನಾವು ಮನವಿ ಮಾಡಿಕೊಳ್ತಾ ಇದ್ದೀವಿ.